ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನನ್ನ ಬಾಯಾರಿಕೆ ನೀಗಿಸಲು ಅಡ್ಡಿಪಡಿಸಬೇಡ.
ನಿನಗೆ ಬಾಯಾರಿಕೆಯೇ? ನಿನಗೆ ನನ್ನ ಕೊಳದಲ್ಲಿರುವ ನೀರು ಬೇಕೆ?
ವಜ್ರಾಂಗಿ ಧರಿಸಿಹ ಹನುಮಂತ ವಜ್ರಾಂಗನಿ.
ಈ ಮೂಕಾಸುರನು ಗೆಂದು ನಕಲು ಏರ್ಲ ಇಜ್ಜರು. ಆ ದೇವತೆಲು ಮಾತಾ ಒಟ್ಟು ಸೇರ್ದು ಮೋಸೊಡು ಎನ್ನ ಪಾತೆರ್ನ ಶಕ್ತಿನ ಒಯ್ತದೆ ತೊಂಡಲ. ಆ ಈಶ್ವರ ದೇವೇರ್ನ ಹೊರತ ರೂಪಡು ಎನ್ನ ಪಾತೆರ್ನ ಶಕ್ತಿನ ಪಿರ ಪಡೆಯೊಂದೆ. ಮಹಾಶಕ್ತಿಶಾಲಿ ಆಯಿನ ಏನನು ಗೆಂದು ನಕಲು ಈ ಜಗತ್ತುಡೇ ಏರ್ಲ ಇಜ್ಜರು. ಆ ದೇವತೆಲು ಮಾತಾ ಎಂಕ್ ಬೋಡಿದು ಒತ್ತಿ ಪೊಣ್ಣನ ಕೈತಲ್ಲಿ ಬರ್ತದಿರ. ಆ ಪೊಣ್ಣನ ತಲೆಯನ್ನು ಕಟ್ಪಂದ ಬಿಡೆ ಬರಡು.
ಎಲವ ಮೂಕಾಸುರ,
ಏರು
ಎನ್ನ ಕಣ್ಣುಡುಂಡು ಮೂಕ. ಬಾಯಿ ಬರಂದಿನ ಶಕ್ತಿರ್ದು ಪಿದೈ ಬೈದಿನ ಈ ಇತ್ತೆ ನಿನ್ನ ದ್ವೇಷದ ಭಾಷೆದ ದಿಸೆದು ಸೈಪ ನೆನಪುದಿಲ್ಲ.
ಏ ಕಾಳಿ, ನಿನ್ನ ರೌದ್ರ ನಾಟ್ಯ ಎನಡ ನಡಪುಜಿ. ಎನ್ನ ಶಕ್ತಿ ದಾದ ಬಂದು ತೋಜವೆ ಬಲದುಂಬು.
ನಿನ್ನ ರುಂಡ ರಟ್ಟಾವೆ ಬಲ.
ಏಯ್.
ಧರ್ಮನು ರಕ್ಷಣೆ ಮಲ್ಪರೆ ಬೋಡಿತ್ತುಂಡು. ಆಂಡ ಇತ್ತೆ ಈರ್ನ ಭಕ್ತರು ಈರ್ನ ಕರುಣೆನು ಬಯಕೊಂದುಲ್ಲೆ. ಕೋಪೋಡು ಉಪ್ಪುನ ಈರ್ನ ಮನಸ್ಸುನು ಶಾಂತ ಮಲ್ತೊಲ್ಲಪ್ಪೆ. ಈರು ಕಾಳಿ ಮಾತ್ರ ಅತ್ತು ಶಾಂತ ರೂಪಿಲ ಅಂದ್. ಈರ್ನ ಈ ಕೋಪೊಡ್ಲ ಅಪ್ಪೆ ಮೋಕೆ ಉಂಡು. ಮೂಕಾಸುರನ ಕೆರ್ನ ಈರು ಮೂಕಾಂಬಿಕೆ ಆವಡಪ್ಪೆ, ಮೂಕಾಂಬಿಕೆ ಆವಡು.
ಶಂಕರ, ನಿನ್ನ ಪಾತ್ರಗು ಮೆಚ್ಚೆ. ನಿನ್ನ ಪಾತ್ರ ಎನ್ನ ಮನಸ್ಸನ್ನು ಕರಗಣು ಶಂಕರ. ಎನ್ನರ್ದು ನಿಂಕ್ ದಾದಾವಡು?
ಅಪ್ಪೆ, ಯಾನು ಕೇರಳ ರಾಜ್ಯದ ಬೈದನ ತಪಸ್ವಿ. ಎನ್ನ ರಾಜ್ಯ ಎನ್ನ ನಾಡು ಈರ್ನ ಅನುಗ್ರಹನು ಬಯಕೊಂದುಂಡಪ್ಪೆ. ಈರು ಎನ್ನೊಟ್ಟಿಗೆ ಬರಡಪ್ಪೆ, ಎನ್ನ ಊರುಗು ಬಲಿ. ಅಲ್ಪದ ಜನಕುಲ್ನ ಮನಸ್ಸುಡು ಈರು ನೆಲೆ ಅಲೆಪ್ಪೆ.
ಸರಿ ಶಂಕರ, ನಿನ್ನ ಪಾತಿರದ ಲೆಕ್ಕನೆ ಆವಡು. ಈ ಪಂಡಿ ಲೆಕ್ಕನೆ ಯಾನು ಕೇರಳ ರಾಜ್ಯಗೂ ನಿನ್ನೊಟ್ಟಿಗೆ ಬರ್ಪೆ. ಆಂಡ ಎನ್ನ ಒಂಜಿ ಷರತ್ತುಂಡು. ಈ ಪೋಪುನ ಸಾದಿಡು ಯಾನು ನಿನ್ನ ಪಿರವುಡೆ ಬರ್ಪೆ. ಒಂಜಿ ವೇಳೆ ನಮ್ಮ ಪೋಪುನ ಸಾದಿಡು ಈ ಏನನು ಪಿರ ತಿರ್ಗದು ತೂಯ ಪನ್ನಾಂಡ ಅವೇ ಕ್ಷಣ ಅವೇ ಜಾಗಡು ಯಾನು ನೆಲೆ ಆಪೆ.
ಆವಪ್ಪೆ, ಈರ್ನ ಪಾತೆರದಲೆಕನೆ ಆವಡ. ಅಪ್ಪೆ, ಯಾನ್ ಪೋಪುನ ಸಾದಿಡು ಈ ರೀತೆ ಎನ್ನೊಟ್ಟಿಗೆ ಉಲ್ಲರತ್ತಿ. ಎಂಕೀರು ಉಲ್ಲರ ಇಜ್ಜರನ್ ಗೊತ್ತಾ ಉಂದಿ ಚಪ್ಪೆ. ಆ ತೂಕ ಪರೀಕ್ಷೆ ಮಲ್ತು ತೂಪೆ. ಅಪ್ಪೆ ಉಲ್ಲರೆಪ್ಪೆ, ಅಪ್ಪೆ ಅಪ್ಪೆ.
ಶಂಕರ, ಯಾನು ನನ ಈ ಪುಣ್ಯ ಜಾಗಡು ನೆಲೆಯಾಪೆ. ಯಾನು ನಿನ್ನ ಒಟ್ಟಿಗೆ ಬಳ್ಳು ಪನ್ಪುನ ಆಸೆನು ಈ ದಿಯೊಂಡ. ಆಂಡ ನಿನ್ನ ಅತಿಯಾಯಿನ ಭಾವನೆ ನಿನ್ನನು ಪಿರ ತಿರ್ಗುಲಕ ಮಲ್ತುಂಡು. ಅವೇ ಪೊರ್ತುಗು ಯಾನು ಕೊಡಚಾದ್ರಿ ಬೆಟ್ಟದ ನಡುಟುಪ್ಪುನ ಈ ಜಾಗೆಡು ಎನ್ನ ಶಾಂತರೂಪ ನೆಲೆ ಆತುಂಡು. ನನ್ನ ದುಮ್ಮುಗು ಏನನ್ನು ನಮ್ಮೊಂದು ಬರ್ಪುನ ಎನ್ನ ಭಕ್ತರನ ಮಿತ್ತು ಎನ್ನ ಅನುಗ್ರಹ ಏಪಲೊಪ್ಪುಡು. ಮೂಕಾಸುರನ್ನು ಕೆರ್ನಿರ್ದಾರ ಮೂಕಾಂಬಿಕೆಯಾದ ಯಾನು ನೆಟೆ ನೆಲೆ ಆಪೆ, ನೆಟೆ ನೆಲೆ ಆಪೆ.
ಅಪ್ಪೆ, ಈ ಕ್ಷೇತ್ರ ನನ್ನ ದುಂಬುಗು ತೀರ್ಥಕ್ಷೇತ್ರ ಆಪುಂಡು. ಈರ್ನ ಲಿಂಗ ರೂಪನು ಯಾನ್ ನೆಟೆ ತಾಪನೆ ಮಲ್ಪೆ. ಈರ್ನ ಲಿಂಗುಡು ತ್ರಿಮೂರ್ತಿಲು ಅಂಚನೆ ತ್ರಿದೇವಿಲೆನ ಶಕ್ತಿ ಉಪ್ಪುಂಡು. ಈರ್ನ ಶಕ್ತಿ ಮಾತಿರಿಗ್ಲ ಅನುಭವ ಆವಡು. ಈರ್ನ ದೇವಸ್ಥಾನಡು ಪೂಜೆ ಹೋಮ ಅಂಚನೆ ಅಲಂಕಾರನು ಕಾಲದ ಅಕೇರಿ ಮುಟ್ಟ ಅರ್ಪಣೆ ಮಲ್ತೊಂದು ಬರ್ಪೆ, ಅರ್ಪಣೆ ಮಲ್ತೊಂದು ಬರ್ಪೆ.
ಕೊಲ್ಲೂರ ಸಿರಿದೇವಿ ಮೂಕಾಂಬಿಕೆ, ಮಹಾಶಕ್ತಿ ಮಹಾದೇವಿ ಜಗದಂಬಿಕೆ, ಮಹಾಶಕ್ತಿ ಮಹಾದೇವಿ ಜಗದಂಬಿಕೆ. ಕೊಲ್ಲೂರ ಸಿರಿದೇವಿ ಮೂಕಾಂಬಿಕೆ ಮಹಾಶಕ್ತಿ ಮಹಾದೇವಿ ಜಗದಂಬಿಕೆ ಮಹಾಶಕ್ತಿ ಮಹಾದೇವಿ ಜಗದಂಬಿಕೆ.
ಮುರದೆ ಗೆಲ್ಲಿಸಿದ ವೀರ ಪವನ ಕುಮಾರನೇ, ರಘುಕುಲೇಶನ ಮುರದೆ ಗೆಲ್ಲಿಸಿದ ವೀರ ಪವನ ಕುಮಾರನೇ.
ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣುವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಶಿವೆ ಶಂಕರಿ ಅಭಯಂಕರಿ ಭವನಾಶಿನಿ ಸುಖದಾಯಿನಿ ಸುಧಾವರ್ಷಿಣಿ ಸದಾ ಹರ್ಷಿಣಿ ಸ್ತುತಿ ಪ್ರಿಯೆ ನಾನೇ. ಶಿವೆ ಶಂಕರಿ ಅಭಯಂಕರಿ ಭವನಾಶಿನಿ ಸುಖದಾಯಿನಿ ಸುಧಾವರ್ಷಿಣಿ ಸದಾ ಹರ್ಷಿಣಿ ಸ್ತುತಿ ಪ್ರಿಯೆ ನಾನೇ. ಶುಕವಾಸಿನಿ ಮದನಾಶಿನಿ ಮೃದುಹಾಸಿನಿ ಕಾಮರೂಪಿಣಿ ಜನರಂಜನಿ ಅಸುರರಂಜನಿ ಶಿವಪ್ರಿಯೆ ನಾನೇ. ಶುಕವಾಸಿನಿ ಮದನಾಶಿನಿ ಮೃದುಹಾಸಿನಿ ಕಾಮರೂಪಿಣಿ ಜನರಂಜನಿ ಅಸುರರಂಜನಿ ಶಿವಪ್ರಿಯೆ ನಾನೇ.
ಸಪ್ತಲೋಕಗಳನ್ನೇ ನಡುಗಿಸಿದ, ರಕ್ತವನ್ನೇ ಹೀರಿದ ಚಾಮುಂಡಿನೋ ನಾನು. ದೇವಾದಿ ದೇವತೆಗಳನ್ನೇ ಹೆದರಿಸಿದ, ಚಂಡ ಮುಂಡರನ್ನೇ ಸಂಹರಿಸಿದ ಭದ್ರಕಾಳಿನೋ ನಾನು. ಅಸುರ ಶಕ್ತಿಯಿಂದ ಭೂಮಂಡಲದಲ್ಲಿ ಮೆರೆದ ಶುಂಭ ನಿಶುಂಭರನ್ನೇ ಭಸ್ಮ ಮಾಡಿದ ಭಗವತಿಯೋ ನಾನು. ಈ ಸರ್ವಶಕ್ತಿಯ ಮೇಲ ನಿನ್ನ ಪ್ರತಾಪ, ನಿನ್ನಂಥ ಕ್ಷುದ್ರ ಶಕ್ತಿಯ ವಿನಾಶಕ್ಕಾಗಿ ಬಂದ ರುದ್ರಕಾಳಿಯೋ ನಾನು.
प्रथमं शैलपुत्रीति, द्वितीयं ब्रह्मचारिणी, तृतीयं चन्द्रघण्टेति, कुष्माण्डेति चतुर्थकम्, पञ्चमं स्कन्दमातेति, षष्ठं कात्यायनी तथा, सप्तमं कालरात्रीति, महागौरीति चाष्टमं, नवमं सिद्धिदात्री।
ಹಿಂದೂ ಧಾರ್ಮಿಕ ಸೇವಾ ಸಮಿತಿ ಫರಂಗಿಪೇಟೆ ಇದರ ಆಶ್ರಯದಲ್ಲಿ ನಡೆಯುವ ನಲವತ್ತ ಮೂರನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಫರಂಗಿಪೇಟೆ ಗಣೇಶೋತ್ಸವದ ಈ ಭವ್ಯ ವರ್ಣರಂಜಿತ ಶೋಭಾಯಾತ್ರೆಯಲ್ಲಿ ನಮ್ಮ ದೃಶ್ಯಾವಳಿ ಕೇಶಿಕ.
ಕೃಷ್ಣ ಕೃಷ್ಣ ಕೃಷ್ಣ, ನನ್ನ ಕಿರುಬೆರಳಿನಷ್ಟು ಉದ್ದವಿಲ್ಲದ ಆ ಕೃಷ್ಣನ ಪೌರುಷವನ್ನ ನಾನು ಕೊನೆಗಾಣಿಸುತ್ತೇನೆ. ಆ ಶಿಶುವಿನಿಂದ ನನ್ನ ನೆಚ್ಚಿನ ಪೂತನಿಯನ್ನು ಕಳೆದುಕೊಂಡೆನಲ್ಲ. ಛೇ, ಏನು ಮಾಡಲಿ, ಏನು ಮಾಡಲಿ?
ಕೃಷ್ಣ, ಅಲ್ಲಿ ನೋಡು, ಆಕಾಶದಲ್ಲಿ ವಿಚಿತ್ರವಾದ ಪಕ್ಷಿ ನಮ್ಮೆಡೆಗೆ ಬರುತ್ತಿದೆ. ಅದು ಭಯಾನಕವಾಗಿ ಕಾಣಿಸುತ್ತಿದೆ. ನೋಡು ಕೃಷ್ಣ, ನೋಡು, ನಮ್ಮೆಡೆಗೆ ಬರುತ್ತಿದೆ. ಹೆದರಬೇಡಿ ಗೆಳೆಯರೇ, ಹೆದರಬೇಡಿ. ನಾನು ನಿಮ್ಮೊಂದಿಗಿರುವಾಗ ನಿಮಗೇಕೆ ಭಯ? ಅದು ಎಷ್ಟೇ ವಿಚಿತ್ರವಾದ ಜೀವಿಯಾದರೂ ಅಸುರನಾದರೂ ನನ್ನ ಬಳಿ ಬರಲಿ.
ಎಲ್ಲ ಬಾಲಕ, ನನ್ನ ಈ ವಿಕಾರ ರೂಪವನ್ನು ನೋಡಿಯೂ ನಗುತ್ತಿರುವೆಯಾ? ಇದೋ ಇದೋ ನಿನ್ನ ಅಂತ್ಯ.
ಹಕ್ಕಿಯ ಹೆಗಲೇರಿ ಬಂದ ಬಗೆ ನೋಡಕ್ಕ ಮನಸೋತೆ ಬಗೆ. ಹಕ್ಕಿಯ ಹೆಗಲೇರಿ ಬಂದ ಬಗೆ ನೋಡಕ್ಕ ಮನಸೋತೆ ಬಗೆ.
ಈ ಸ್ತಬ್ಧ ಚಿತ್ರದ ನಿರ್ಮಾಣ ಮತ್ತು ನಿರ್ವಹಣೆ ವರ್ಣ ಆರ್ಟ್ ಕಲರ್ಸ್.
ಹೊಗಳಿ ಕೃಷ್ಣಯ್ಯನ.
ಅಲ್ಲ ಮೊಕ್ಕಲು ಸಾಂಡಪುದಕುಲು ಸಾಂಡಪುದಕುಲು ಪೋಯಿನ್ ತೂಯರ.
ರಂಜಿತಕ್ಕನಕ್ಲು ಬೈದೆರಡು ಅರ್ನ ಕಣ್ಣ ನಿತ್ತೆರು ಬೊಕ ಬಾಲೆ.
ಈಗ ನಾನು ನಿಮ್ಮನ್ನು ಬಂಧಿಸಿರುವ ಈ ಮಾಯಾಸ್ತ್ರದಿಂದ ಬಿಡಿಸಲು ಆ ಹರಿಹರ ಬ್ರಹ್ಮಾದಿಗಳಿಂದಲೂ ಸಾಧ್ಯವಿಲ್ಲ. ನನಗೀಗ ಅಮೃತವನ್ನು ಕೊಟ್ಟರೆ ಸರಿ, ಇಲ್ಲದಿದ್ದರೆ ಈ ದೇವಲೋಕವನ್ನೇ ನಾಶ ಮಾಡಿಬಿಡುತ್ತೇನೆ.
ನಿಲ್ಲು.
ಯಾರದು ಮರೆಯಲ್ಲಿ ನಿಂತು ಈ ಮಹಿಷಿಯ ಪ್ರಾಣದ ವಿಷಯ ಮಾತನಾಡುತ್ತಿರುವುದು? ಧೈರ್ಯವಿದ್ದರೆ ಎದುರಿಗೆ ಬಾ. ಯಾರು ನೀನು?
ನಾನು ಮಣಿಕಂಠ.
ಹ? ಆ ವಿಷಕಂಠನಿಗೆ ಹೆದರದ ನಾನು ಮಣಿಕಂಠನಿಗೆ ಹೆದರುವೆನೇನು? ನೀನೇನೋ ಬಾಲಕ.
ನಾನು ಹುಟ್ಟಿದ್ದೆ ನಿನಗಾಗಿ, ನಿನ್ನ ಸಂಹಾರಕ್ಕಾಗಿ.
ನೀನು ನನ್ನನ್ನು ಸಂಹರಿಸುವಿಯಾ? ಇದು ನೋಡು.
ಅಪ್ಪಾಜಿ, ರಾಜ್ಯವನ್ನಾಳುವ ಹಂಬಲ ನನಗಿಲ್ಲ. ಅದು ನನ್ನ ಕರ್ತವ್ಯವೂ ಅಲ್ಲ. ನನ್ನ ತಮ್ಮನಿಗೆ ಪಟ್ಟಾಭಿಷೇಕ ಮಾಡಿ ಅವನನ್ನು ಸಿಂಹಾಸನದ ಮೇಲೆ ಕೂರಿಸಿ ಆನಂದ ಪಡಿ.
ಮಣಿಕಂಠ, ನಿನ್ನ ಮುಂದಿನ ಗುರಿ ಏನೆಂದು ನಿರ್ಧರಿಸಿರುವೆಯಪ್ಪ?
ಅಪ್ಪಾಜಿ, ಅರಮನೆಯ ಪಂಜರದ ಗಿಳಿಯಾಗಲು ನನಗಿಷ್ಟವಿಲ್ಲ. ವೈರಾಗ್ಯವೇ ನನ್ನ ಸಿಂಹಾಸನ, ಈ ವಿಶ್ವವೇ ನನ್ನ ರಾಜ್ಯ, ಲೋಕೋದ್ಧಾರವೇ ನನ್ನ ಕರ್ತವ್ಯ. ನನ್ನನ್ನು ನೋಡಬಯಸುವವರೇ ನನ್ನ ಜನರು. ಈಗ ನಾನು ಬಿಡುವ ಈ ಬಾಣ.
ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಆಂಜನೇಯ ಬಲ ಭೀಮ ಭಕ್ತವರ ಅತುಳಿತ ಬಲಧಾಮ ಹನುಮಂತ ಯಮ ರಕ್ಷಿಸೋ ರಾಮ ವಿರೋಧಿಗಳನ್ನು ಶಿಕ್ಷಿಸೋ. ಆಂಜನೇಯ ಬಲ ಭೀಮ ಭಕ್ತವರ ಅತುಳಿತ ಬಲಧಾಮ ಹನುಮಂತ ಯಮ ರಕ್ಷಿಸೋ ರಾಮ ವಿರೋಧಿಗಳನ್ನು ಶಿಕ್ಷಿಸೋ. ಬುದ್ಧಿರ್ಬಲ ಧೈರ್ಯಗಳ ಕರುಣಿಸೋ ನಿರ್ಭಯತ್ವ ಆರೋಗ್ಯ ಕರುಣಿಸೋ ವಾಕ್ಪಟುತ್ವ ಹರಿಸ್ಮರಣೆ ಕರುಣಿಸೋ ಶ್ರೀರಾಮ ದರ್ಶನ ಭಾಗ್ಯ ಕರುಣಿಸೋ. ಬುದ್ಧಿರ್ಬಲ ಧೈರ್ಯಗಳ ನಿರ್ಭಯತ್ವ ಆರೋಗ್ಯ ವಾಕ್ಪಟುತ್ವ ಹರಿಸ್ಮರಣೆ ಶ್ರೀರಾಮ ದರ್ಶನ ಭಾಗ್ಯ ಕರುಣಿಸೋ.
ರಾಮಾಯಣದ ಕಥೆಯೊಳು ಬಂದು
ಇದೇ ಸರಿಯಾದ ಸಮಯ, ತೋರಿಸು ನಿನ್ನ ಸಾಮರ್ಥ್ಯ.
ಬಾ ಪಟಾಕಿ ಬಿಡ್ಪೇರು ಮಾಲೆ ಪಟಾಕಿ. ಒಬ್ಬೋ ಏಚಿರಿ.
ಹೊರ ಪುಡ ಕೆಟ್ಟು.
ಹಿಡ್ಕೊಂತೆ. ಅವಲೇ ಲೂಸ್ ಆಗ್ತದೆ ಆಯ್ತಾ ನೀರು.